ಗ್ರಹಚಾರ ಕೆಟ್ಟಾಗ ಹಗ್ಗವು ಹಾವಾಗುತ್ತೆ ಅಂತಾರಲ್ವಾ, ಇದಕ್ಕೆ ನೋಡಿ darshan ಪಾಲಿಗೀಗ ಸಂಕಷ್ಟಗಳ ಸರಮಾಲೆಯೇ ಎದುರಾಗ್ತಿದೆ. ಸ್ವಾಮಿ ಹೆಣ ಉರುಳಿಸಿ ಲಕ್ಷ ಲಕ್ಷ ಕೊಡೋದಕ್ಕೆ ರೆಡಿಯಾಗಿದ್ದ ದಾಸನಿಗೆ IT ಅಧಿಕಾರಿಗಳು ಕೆಡ್ಡ ತೋಡೋದಕ್ಕೆ ಶುರು ಮಾಡಿದ್ದಾರೆ.
ಹೆಣ್ಣು ಹೊನ್ನು ಮಣ್ಣು ಈ ಮೂರರ ಹಿಂದೆ ಬಿದ್ದವರು ಉಳಿದ ಇತಿಹಾಸವೇ ಇಲ್ಲ. ಯಾಕಂದ್ರೆ ಹೆಣ್ಣಿಗಾಗಿ ರಕ್ತ ಹರಿಸಿದವರು, ಹಣ ಇದೆ ಅನ್ನುವಂಥ ಅಹಂನಲ್ಲಿ ಮೆರೆದಾಡಿದವರು ಮಣ್ಣಲ್ಲಿ ಮಣ್ಣಾಗಿದ್ದೇ ಹೆಚ್ಚು. ನಟ darshan ಬದುಕು ಕೂಡ ಇಂಥದ್ದೇ ದುರಂತ ಕತೆಗೆ ತೆರೆದುಕೊಳ್ತಾ ಇದೆ. ಕೈತುಂಬ ಕಾಸು ಜೊತೆಗೆ ಜೈ ಜೈ ಅನ್ನುವಂಥ ಪಟಾಲಂ, ಪಕ್ಕದಲ್ಲಿ ಸುಬ್ಬಿ ಬೇರೆ. ಹಣದ ಸೊಕ್ಕಿನಲ್ಲಿ ಯಾರನ್ನ ಏನ್ ಬೇಕಾದ್ರೂ ಮಾಡ್ಬೋದು ಅಂದ್ಕೊಂಡಿದ್ದಂಥ darshanಗೆ ಒಂದೊಂದೇ ಕಂಟಕಗಳು ಸುತ್ಕೊಳ್ತಾ ಇದ್ದಾವೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದೇ ಬಂತು. darshan ಬಾಳಲ್ಲಿ ಆಗಬಾರದ್ದೆಲ್ಲ ಆಗ್ತಾ ಇದೆ. ಬಳ್ಳಾರಿ ಜೈಲಿನಿಂದ ಹೊರಬಂದ್ರೆ ಸಾಕು ಅಂತ ಕಣ್ಣೀರಿಡ್ತಾ ಇರುವಂತ ಹೊತ್ತಲ್ಲೇ IT ಅಧಿಕಾರಿಗಳು ಕೆಡ್ಡ ತೋಡೋದಕ್ಕೆ ಶುರು ಮಾಡಿದ್ದಾರೆ. ಲಕ್ಷ್ಮಿಯನ್ನೇ ಬೆತ್ತಲು ಮಾಡಿ ರೂಮ್ನಲ್ಲಿ ಕೂಡಿ ಹಾಕಬೇಕು ಅಂದವನಿಗೆ ಅದೇ ಲಕ್ಷ್ಮೀ ದೇವಿ ಕಂಟಕವಾಗಿ ಕಾಡೋದಕ್ಕೆ ಶುರು ಮಾಡಿದ್ದಾಳೆ. ಕೊಲೆ ಕೇಸ್ನ ಬೆನ್ನಲ್ಲೇ IT ಅಧಿಕಾರಿಗಳು ಜೀವ ಹಿಂಡೋದಕ್ಕೆ ಶುರು ಮಾಡಿದ್ದಾರೆ. ಸ್ವಾಮಿ ಕೊಲೆ ಕಂಟಕದ ಜೊತೆಗೆ IT shock. Ballari ಜೈಲಲ್ಲೇ ಎರಡು ಮೂರು ಗಂಟೆ IT drill. darshanನ ಪಾಪದ ಕೂಡ ತುಂಬಿದಂತೆ ಕಾಣ್ತಾ ಇದೆ. ಹೀಗಾಗಿನೇ ಯಾವ ದೇವರು ಸಹ ಇವರ ಬೆನ್ನಿಗೆ ನಿಲ್ತಾ ಇಲ್ಲ. ಸ್ವಾಮಿ ಹತ್ಯೆ ಪ್ರಕರಣವೇ ಕುತ್ತಿಗೆಗೆ ಬಂದು ನಿಂತಿದೆ. ಇಂಥ ಹೊತ್ತಲ್ಲೇ IT ಅಧಿಕಾರಿಗಳು ದಾಸನ ಬುಡಕ್ಕೆ ಬರೆ ಎಳೆಯುವಂತ ಕೆಲಸ ಮಾಡ್ತಿದ್ದಾರೆ. ಬಳ್ಳಾರಿ ಜೈಲಿಗೆ ಭೇಟಿ ನೀಡಿದಂತ IT ಅಧಿಕಾರಿಗಳು ಸುಮಾರು ಎರಡು ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ. ಹಾಗಾದ್ರೆ darshan ಕೇಸ್ನಲ್ಲಿ IT ಅಧಿಕಾರಿಗಳು ಎಂಟ್ರಿ ಆಗಿದ್ ಯಾಕೆ? ಕೊಲೆ ಕೇಸ್ಗೂ IT ಅಧಿಕಾರಿಗಳಿಗೂ ಏನ್ ಸಂಬಂಧ ಅಂತ ನೋಡೋದಾದ್ರೆ, ಸ್ವಾಮಿ ಕೊಂದು ಹಾಕಿದ್ದಂತ ಹಂತಕರು ಈ ಪ್ರಕರಣವನ್ನ ಮುಚ್ಚಿ ಹಾಕುವುದಕ್ಕೆ ಇನ್ನಿಲ್ಲದ ಸರ್ಕಸ್ ಅನ್ನ ಮಾಡಿದ್ರು. ಶವ ವಿಲೇವಾರಿಗೆ ಅಂತಾನೆ ಆರೋಪಿಗಳಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ರು. ಈ ಎಲ್ಲ ಹಣವನ್ನ ಪೊಲೀಸರು ಸೀಸ್ ಮಾಡಿದ್ರು. ಅಷ್ಟೇ ಅಲ್ಲ, darshan ಮನೆಯಲ್ಲೇ ಬರೋಬ್ಬರಿ ನಲವತ್ತು ಲಕ್ಷ ಹಣ ಸಿಕ್ಕಿತ್ತು. ಹಾಗೇನೆ darshan ಪತ್ನಿ ವಿಜಯಲಕ್ಷ್ಮಿ ಮನೆಯಲ್ಲಿ ಮೂರು ಲಕ್ಷ ಸಿಕ್ಕರೆ ಮೈಸೂರಿನ ಹೋಟೆಲ್ನಲ್ಲಿ ಒಂದು ಲಕ್ಷವನ್ನ ಸೀಸ್ ಮಾಡಲಾಗಿತ್ತು. ಹೀಗಾಗಿ ಈ ಹಣದ ಮೂಲ ಪತ್ತೆಗಿಳಿದಿರುವಂತಹ IT ಅಧಿಕಾರಿಗಳು ಬಳ್ಳಾರಿ ಜೈಲಿನಲ್ಲಿ ಡ್ರಿಲ್ ಮೇಲೆ ಡ್ರಿಲ್ ಮಾಡ್ತಿದ್ದಾರೆ. ಆದ್ರೆ darshan ಮಾತ್ರ ಯಾವುದಕ್ಕೂ ಸರಿಯಾಗಿ ಉತ್ತರಿಸ್ತಾ ಇಲ್ವಂತೆ. darshan ಜೊತೆ ವಕೀಲ ಸುನೀಲ್ ಟೀಮ್ ಚರ್ಚೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ darshan ಪರ ವಕೀಲರ ಟೀಮ್ ಬಳ್ಳಾರಿ ಜೈಲಿಗೆ ಭೇಟಿಯನ್ನ ಕೊಟ್ಟಿತ್ತು. ಚಾರ್ಜ್ ಶೀಟ್ ಜೊತೆಗೆ ಕೆಲವೊಂದು ಮಹತ್ವದ ದಾಖಲೆಗಳನ್ನ ತಂದಿದ್ದಂತ ವಕೀಲರು darshan ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಮುಂದೆ ಏನೆಲ್ಲ ಆಗ್ಬೋದು, ತಮ್ಮ ನಡೆ ಹೇಗಿರುತ್ತೆ ಅನ್ನೋದರ ಜೊತೆಗೆ ಜಾಮೀನು ಅರ್ಜಿ ವಿಷಯವಾಗಿಯೂ ಕೂಡ ಮಾತುಕತೆ ನಡೆಸಿದ್ದಾರೆ.
ನಾಳೆ ಗೌಡ್ತಿ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ darshan ಬೇಲ್ ಅರ್ಜಿ ವಿಚಾರಣೆ. ಬಳ್ಳಾರಿ ಜೈಲಲ್ಲಿ ಬಿದ್ದಿರುವಂತ darshan ಯಾವಾಗ ಈ ನರಕದ ಕೂಪದಿಂದ ಹೊರಬರ್ತೀನೋ ಅಂತ ಪರದಾಟವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿನೇ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಜಾಮೀನು ಅರ್ಜಿ ಹಾಕಿರೋದು. ಆದರೆ ಪೊಲೀಸರು ಆಕ್ಷೇಪಣೆ ಸಲ್ಲಿಸೋಕೆ ಸಮಯ ಕೇಳಿರೋದ್ರಿಂದ ಶುಕ್ರವಾರ ವಿಚಾರಣೆ ನಡೆಯಲಿದೆ. ಇನ್ನು ಸ್ವಾಮಿ ಕೊಲೆ ಕೇಸ್ನಲ್ಲಿ ಎ ಒನ್ ಆಗಿರುವಂತ Pavithra Gowda ಜಾಮೀನು ಅರ್ಜಿ ವಿಚಾರಣೆ ಕೂಡ ನಾಳೆ ನಡೆಯಲಿದೆ. ಒಟ್ನಲ್ಲಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರುವಂತ ಸುಬ್ಬ ಸುಬ್ಬಿ ಸಂಕಷ್ಟಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿರೋದಂತೂ ಸುಳ್ಳಲ್ಲ. Bureau report, news eighteen.